ಕರುನಾಡ ಹಿತರಕ್ಷಣಾ ವೇದಿಕೆ ಸಂಘಟನೆ ವತಿಯಿಂದ ಪದಾಧಿಕಾರಿಗಳ ಆಯ್ಕೆ. ಹೌದು, ಕರುನಾಡ ಹಿತರಕ್ಷಣಾ ವೇದಿಕೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಡಾಕ್ಟರ್ ಜ್ಯೋತಿಕುಮಾರ್ ಆಚಾರ್ ನೇತೃತ್ವದಲ್ಲಿ ಆನೇಕಲ್ ತಾಲೂಕು ಯುವ ಘಟಕದ ಅಧ್ಯಕ್ಷರಾಗಿ ಆರ್ ಯತೀಶ್ ಹಾಗೂ ಕೆಆರ್ಪುರ ಕ್ಷೇತ್ರ ಉಸ್ತುವಾರಿಯಾಗಿ ಸುನಿಲ್ ಕುಮಾರ್ ಅವರನ್ನ ಆಯ್ಕೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಸಂಘಟನೆಯ ಪದಾಧಿಕಾರಿ ಸೋಮಶಂಕರ್, ಸಂಜಯ್, ಅಂಜಿನಪ್ಪ, ಮಂಜುನಾಥ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. N K S T four news bureau, Bengaluru.
Doctor Jyothikumar Achari, Karunadu ಹಿತರಕ್ಷಣಾ ವೇದಿಕೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು. ಇಂದುಗಳ ಈ ದಿನ ಕಾರ್ಯಕ್ರಮ ಏನು ವಿಶೇಷತೆ ಅಂತ ಹೇಳಿದ್ರೆ, ಸುನೀಲ್ ರವ್ರನ್ನ ಏನು ನಮ್ಮ ಕೆ ಆರ್ ಪುರಂ ಸುನೀಲ್ ರವ್ರನ್ನ ಕೆ ಆರ್ ಪುರಂ ವಿಧಾನಸಭಾ ಕ್ಷೇತ್ರ ಉಸ್ತುವಾರಿ ಅಧ್ಯಕ್ಷನಾಗಿ ಹಾಗೂ ಬೆಂಗಳೂರು ನಗರ ಜಿಲ್ಲೆ ಪ್ರಧಾನ ಕಾರ್ಯದರ್ಶಿಯಾಗಿ ನಮ್ಮ ಕರುನಾಡು ಹಿತರಕ್ಷಣಾ ವೇದಿಕೆಗೆ ರಾಜ್ಯ ಸಮಿತಿಯ ಒಪ್ಪಂದದ ಮೇರೆಗೆ ಆಯ್ಕೆ ಮಾಡಿದ್ದೀವಿ. ಇವುಗಳು ಕನ್ನಡ ಪರ ಕೆಲಸಗಳು, ಸಾಮಾಜಿಕ ಕೆಲಸಗಳಲ್ಲಿ ತೊಡಗಿಕೊಂಡು ನಮ್ಮ ಸಂಘಟನೆಯನ್ನು ಬಲಪಡಿಸಬೇಕಂತೇಳಿ ಈ ನಿಮಿಷದಲ್ಲಿ ನಾವು ಹೇಳ್ಕೊಳ್ತಾ ಇದ್ದೀವಿ. ಹಾಗೂ ಇನ್ನೊಬ್ಬ ಯುವ ನಾಯಕರಾದಂಥ ಶ್ರೀಯುತ ಯತೀಶ್ ರವರು ಆನೇಕಲ್ ತಾಲೂಕು, ಏನು ನಮ್ಮ ನಗರ ಜಿಲ್ಲೆಯ ಆನೇಕಲ್ ತಾಲೂಕು ಯುವ ಘಟಕ ಅಧ್ಯಕ್ಷನಾಗಿ ನೇಮಕ ಮಾಡಿದ್ದೀವಿ. ಇನ್ನು ರಾಜ್ಯದಲ್ಲಿ ಹೆಚ್ಚು ಹೆಚ್ಚು ನಮ್ಮ ಸಂಘಟನೆಗಳಿಗೆ ಪದಾಧಿಕಾರಿಗಳು ಆಯ್ಕೆ ಮಾಡ್ತಾ ಇರ್ತೀವಿ. ಇವತ್ತಿನ ದಿನ ಈ ಒಂದು ಇಬ್ಬರು ನಾಯಕರುಗಳನ್ನ ಆಯ್ಕೆ ಮಾಡಿ ಕನ್ನಡ ಪರ ಕೆಲಸಗಳು, ಸಾಮಾಜಿಕ ಕೆಲಸಗಳು, ಎಲ್ಲ ಕೆಲಸಗಳನ್ನು ನಾವು ಒಳ್ಳೆಯ ರೀತಿಯಲ್ಲಿ ಮಾಡ್ಕೊಂಡು ಹೋಗೋಣ ಅಂತೇಳಿ ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೀವಿ. ಬಂಧುಗಳೇ, ಈಗಾಗಲೇ ಕರುನಾಡ ಹಿತರಕ್ಷಣಾ ವೇದಿಕೆ ರಾಜ್ಯ ಮಟ್ಟದಲ್ಲಿ ಹೋರಾಟ ಮಾಡ್ಕೊಳ್ತಾ ರಾಜ್ಯ ಮಟ್ಟದಲ್ಲಿ ಹೆಸರು ಮಾಡ್ತಾ ಇದೆ. ಕಾವೇರಿ ವಿಚಾರವಾಗಿರ್ಬೋದು, ಕಾವೇರಿ ವಿಚಾರದಲ್ಲಿ ಸುಮಾರು ಹತ್ತು ಹದಿನೈದು ದಿನಗಳ ಕಾಲ ಕರುನಾಡ ಹಿತರಕ್ಷಣಾ ವೇದಿಕೆ ಭಾಗವಹಿಸಿದೆ. ವಾಟಾಳ್ ನಾಗರಾಜ್ ಸಾಹೇಬ್ರ ಜೊತೆಯಲ್ಲಿ ಹೋರಾಟ ಮಾಡ್ತಂಥವ್ರು ನಾವು. ಆದ್ದರಿಂದ ತಾವೆಲ್ಲರೂ ಕಾವೇರಿ ವಿಚಾರವಾಗಿರ್ಬೋದು, ಕನ್ನಡಕ್ಕೆ ಯಾವುದೇ ವಿಚಾರದಲ್ಲಿ ಕನ್ನಡಿಗರಿಗೆ ಧಕ್ಕೆ ಉಂಟಾದಲ್ಲಿ ತಾವೆಲ್ಲರೂ ಕರುನಾಡ ಹಿತರಕ್ಷಣಾ ವೇದಿಕೆ ಕೈ ಜೋಡಿಸಿ ತಾವೆಲ್ಲರೂ ಕನ್ನಡ ಪರವಾಗಿ ನ್ಯಾಯ ಸಿಗುವಂಥ ಕೆಲಸದಲ್ಲಿ ತೊಡಗಬೇಕಂತ ಹೇಳ್ತಾ ತಮ್ಮಲ್ಲಿ ತಿಳಿಸ್ತಾ ಇದ್ದೀನಿ.
ಓಕೆ, ಹೇಳಿ.
ಮೊದಲನೇದಾಗಿ ನನಗೆ ಆಹ್ವಾನಿಸಿದ ನಮ್ಮ ಡಾಕ್ಟರ್ ಜ್ಯೋತಿ ಕುಮಾರ್ ಆಚಾರ್ಯರವರಿಗೆ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ. ಒಂದು ಸಂಘಟನೆ ವಿಚಾರವಂತ ಬಂದಾಗ ಎಲ್ಲ ಕಾರ್ಯಕ್ರಮಗಳಲ್ಲೂ ಮುಂದಾಗಿ ಸಂಘಟನೆನ ಹೆಚ್ಚಿನ ರೀತಿ ಬೆಳೆಸ್ಕೊಂಡು ಹೋಗ್ತಾ ಯಾವುದೇ ಮರ್ಯಾದೆ ಹೋಗುವಂಥ ಕೆಲಸ ಮಾಡೋಕ್ಕೋಗಲ್ಲ. ಈ ಒಂದು ವಿಚಾರವಾಗಿ ಯಾವುದೇ ಒಂದು ದಲಿತರಿಗಾಗಿರ್ಬೋದು, ಒಂದು ಬಡವ್ರಿಗಾಗಿರ್ಬೋದು, ಎಲ್ಲ ನಮ್ಮ ಟೈಮನ್ನ ಅವ್ರಿಗೆ ಸ್ಪೆಂಡ್ ಮಾಡೋಕ್ಕೆ ಇಷ್ಟಪಡ್ತೀನಿ. ನಮ್ಮನ್ನು ಆಯ್ಕೆ ಮಾಡಿದಂಥ ಡಾಕ್ಟರ್ ಜ್ಯೋತಿ ಕುಮಾರ್ ಆಚಾರ್ಯ ಅಣ್ಣನವರಿಗೆ ಧನ್ಯವಾದಗಳನ್ನು ತಿಳಿಸಲು ಇಷ್ಟಪಡ್ತೀನಿ.